ಓಂ ಮಾತ್ರೇ ನಮಃ, ಓಂ ಪಿತ್ರೇ ನಮಃ, ಓಂ ಗುರುಭ್ಯೋ ನಮಃ, ಓಂ ಮಹಾಗಣಪತಯೇ ನಮಃ, ಓಂ ಕುಲದೇವತಾಭ್ಯೋ ನಮಃ, ಓಂ ಸನ್ಮಿತ್ರೇಭ್ಯೋ ನಮೋ ನಮಃ. ಸರ್ವೇಭ್ಯೋ ಸನ್ಮಿತ್ರೇಭ್ಯೋ ನಮೋ ನಮಃ. ಎಲ್ಲ ಒಳ್ಳೆಯ ಮಿತ್ರರಿಗೆ ನಮಸ್ಕಾರಗಳು, ವಂದನೆಗಳು. ವಿಶೇಷವಾಗಿ ಈ ಒಂದು ಶ್ರಾವಣ ಮಾಸ, ಕ್ರೋಧಿನಾಮ ಸಂವತ್ಸರದ ವರ್ಷ ಋತುವಿನ ಶ್ರಾವಣ ಮಾಸಕ್ಕೆ ತಮಗೆಲ್ಲರಿಗೂ ಕೂಡ ಆತ್ಮೀಯವಾದ ಸ್ವಾಗತ. ಹಾಗೆ ಈ ಶ್ರಾವಣ ಮಾಸದಲ್ಲಿ ಬರ್ತಕ್ಕಂತಹ ನಾಗಪಂಚಮಿ, ನೂಲು ಹುಣ್ಣಿಮೆ, ಹಾಗೆ ಋಗುಪಾಕರ್ಮ, ಯಜುರುಪಾಕರ್ಮ, ಸಂಸ್ಕೃತ ದಿನಾಚರಣೆ, ವರಮಹಾಲಕ್ಷ್ಮಿ ವ್ರತ, ಹೀಗೆ ಎಲ್ಲ ಈ ಶುಭ ದಿನಗಳ ಶುಭಾಶಯಗಳು ಮಿತ್ರರೇ. ವಿಶೇಷವಾಗಿ ಈ ಒಂದು ಶ್ರಾವಣ ಮಾಸ ಎಷ್ಟೊಂದು ವೈಶಿಷ್ಟ್ಯಪೂರ್ಣವಾಗಿದೆ ಎಂಬುದಾಗಿ ಒಮ್ಮೆ ನೋಡೋಣ. ಶ್ರಾವಣ ಮಾಸ ಅಂದರೆ ಶ್ರವಣ ನಕ್ಷತ್ರ ಇದ್ದ ದಿನ, ಪೌರ್ಣಿಮೆಯ ದಿನ ಶ್ರವಣ ನಕ್ಷತ್ರವಿದ್ದಾಗ ಇದು ಶ್ರಾವಣ ಮಾಸ. ಶ್ರವಣ ನಕ್ಷತ್ರಕ್ಕೆ ವಿಷ್ಣುವೇ ಅಧಿಪತಿ. ಹಾಗಾಗಿ ವಿಷ್ಣು ಆರಾಧಕರಿಗಂತೂ ಇದು ಶ್ರಾವಣ ಮಾಸ ಅತ್ಯಂತ ಉತ್ತಮವಾದಂಥ ಮಾಸವಾಗಿ ವಿಶೇಷ ಫಲವನ್ನು ವಿಷ್ಣುವಿನಿಂದ ಆ ಪಡೆಯುವಂತಹ ಅಥವಾ ವಿಶೇಷ ಪೂಜಾ ವಿಧಾನಗಳನ್ನು ಮಾಡ್ತಕ್ಕಂತಹ ಮಹಾಪರ್ವ. ಹಾಗಾಗಿ ಅಂತಹ ವಿಷ್ಣು ಆರಾಧಕರಿಗೂ ಕೂಡ ನಮ್ಮ ಆತ್ಮೀಯ ಶುಭಾಶಯಗಳು. ಅದೇ ರೀತಿಯಾಗಿ ಈ ಒಂದು ಶ್ರಾವಣ ಮಾಸ ಗ್ಯಾಗರಿನ್ ಕ್ಯಾಲೆಂಡರ್ ಪ್ರಕಾರವಾಗಿ ಆಗಸ್ಟ್ ಒಂಬತ್ತರಿಂದ ಪ್ರಾರಂಭವಾಗಿ ಸೆಪ್ಟೆಂಬರ್ ಎರಡಕ್ಕೆ ಕೊನೆಗೊಳ್ಳುತ್ತೆ. ಆದರೆ ಒಂದು ವಿಶೇಷ ಏನು ಅಂದರೆ, ಈ ಬಾರಿಯ ಹುಣ್ಣಿಮೆ ಇರತಕ್ಕಂಥದ್ದು ಸೋಮವಾರ. ಹಾಗಾಗಿ ಈ ಶ್ರಾವಣ ಮಾಸ ಎನ್ನುವುದು ಹುಣ್ಣಿಮೆಯಿಂದ ಪರಿಗಣನೆಗೊಳ್ಳುವುದರಿಂದಾಗಿ ಸೋಮವಾರದಿಂದ ಹುಣ್ಣಿಮೆ ಪ್ರಾರಂಭವಾಗುವಂಥದ್ದು. ಆ ಸೋಮವಾರದ ಆ ಪೌರ್ಣಿಮೆಯ ಒಂದು ಸಂಪೂರ್ಣ ಫಲ ಶಿವಾರಾಧಕರಿಗೆ ಸಿಗುವಂತಹ ವಿಶಿಷ್ಟವಾದ ಮಾಸ. ಹಾಗೆ ಆಶ್ಲೇಷ ನಕ್ಷತ್ರದಲ್ಲಿ ಪ್ರಾರಂಭವಾಗುವ ಈ ಮಾಸ ಮಖ ನಕ್ಷತ್ರದಲ್ಲಿ ಅಂದರೆ ಕರ್ಕಾಟಕ ರಾಶಿಯಲ್ಲಿ ಚಂದ್ರನಿದ್ದು, ಈ ಚಂದ್ರನು ಸಿಂಹರಾಶಿಗೆ ಪ್ರವೇಶವಾಗುವವರಿಗೆ ಸ್ವಸ್ಥಾನದಿಂದ ಸಿಂಹರಾಶಿಗೆ ರವಿಯ ಮನೆಗೆ ಚಂದ್ರ ರವಿಯ ಒಂದು ವಿಶೇಷವಾದ ಸಮ್ಮೇಳನ ಈ ಒಂದು ಮಾಸದಲ್ಲಿ ಕಂಡು ಬರ್ತಕ್ಕಂಥದ್ದು. ಈ ಒಂದು ವಿಶೇಷತೆ ಏನಿದೆ ಅಂತಂದರೆ, ಈ ಸಂದರ್ಭದಲ್ಲೂ ಆ ಪ್ರತಿಪತ್ತು ಏನಿದೆ ಅದು ಸೋಮವಾರ ಪ್ರಾರಂಭವಾಗಿ ಅಮಾವಾಸ್ಯೆ ಕೂಡ ಸೋಮವಾರದಂದೇ, ಅಂದರೆ ಪ್ರತಿಪತ್ತು ಮತ್ತು ಹುಣ್ಣಿಮೆ ಮತ್ತು ಅಮಾವಾಸ್ಯೆ ಮೂರೂ ಕೂಡ ಸೋಮವಾರ ಬಂದಿರುವಂಥದ್ದು ಈ ಒಂದು ಶ್ರಾವಣ ಮಾಸದ ಅತಿ ದೊಡ್ಡ ವೈಶಿಷ್ಟ್ಯತೆ. ಶಿವನ ಆರಾಧಕರಿಗಂತೂ ಇದು ಅತ್ಯಂತ ಉತ್ತಮ ಫಲ ನೀಡ್ತಕ್ಕಂತಹ ಈ ಒಂದು ಶ್ರಾವಣ ಮಾಸ, ಈ ವರ್ಷದ ಕ್ರೋಧಿನಾಮ ಸಂವತ್ಸರದ ಈ ಒಂದು ಶ್ರಾವಣ ಮಾಸ ಮೂರು ಸೋಮವಾರಗಳನ್ನು ಅತ್ಯಂತ ಪ್ರಧಾನ ದಿನಗಳಲ್ಲಿ ಹೊಂದಿದ್ದರಿಂದ ಪ್ರಾರಂಭ ಮತ್ತು ಮಧ್ಯ ಮತ್ತು ಅಂತಿಮ ಸಂಪೂರ್ಣ ಫಲವನ್ನು ನೂರಕ್ಕೆ ನೂರರಷ್ಟು ಶಿವಾರಾಧನೆಯ ಫಲವನ್ನು ಕೊಡ್ತಕ್ಕಂತಹ ಅಥವಾ ಯಾವುದೇ ದೇವತಾರಾಧನೆಯ ಸಂಪೂರ್ಣ ಫಲ ಕೊಡ್ತಕ್ಕಂತಹ ಒಂದು ವೈಶಿಷ್ಟ್ಯವಾದಂತಹ ಮಾಸ ಈ ಒಂದು ಶ್ರಾವಣ ಮಾಸ. ಹಾಗಾಗಿ ಮಿತ್ರರೇ, ಈ ಒಂದು ಶ್ರಾವಣ ಮಾಸದಲ್ಲಿ ಈ ಒಂದು ರಾಶಿ ಫಲವನ್ನು ನಾವು ಪ್ರಾರಂಭಿಸೋಣ.
ಈ ಒಂದು ರಾಶಿ ಫಲವನ್ನು ನೋಡುವಾಗ ಮೊದಲು ಇವತ್ತು ಈ ಒಂದು ತುಲಾರಾಶಿ ಸಂಜಾತರೆಲ್ಲರಿಗೂ ಕೂಡ ಆತ್ಮೀಯ ಸ್ವಾಗತವನ್ನು ಮಾಡ್ತೇನೆ. ತುಲಾರಾಶಿ ಸಂಜಾತರೆಲ್ಲರಿಗೂ ಕೂಡ ಈ ಒಂದು ಶ್ರಾವಣ ಮಾಸದಲ್ಲಿ ಆ ವೈಶಿಷ್ಟ್ಯತೆ ಏನಿರಬಹುದು ಎಂಬುದಾಗಿ ಚಿಂತನೆ ಬರ್ತದೆ. ಮಿತ್ರರೇ, ಈ ಶ್ರಾವಣ ಮಾಸದಲ್ಲಿ ವಿಶೇಷವಾಗಿ ನಾಲ್ಕು ಗ್ರಹಗಳ ಒಂದು ಸಂಕ್ರಮಣ ಬೇರೊಂದು ರಾಶಿಯ ಕಡೆ ಹೋಗುವಂತಹ ಕ್ರಿಯೆ ನಡೆಯುತ್ತೆ. ಅದು ಯಾವ್ಯಾವ ಗ್ರಹ ಅಂತ ನೋಡೋಣ ಬನ್ನಿ. ರವಿ, ಬುಧ, ಶುಕ್ರ, ಕುಜರು ಕ್ರಮಬದ್ಧವಾಗಿ ಹದಿನೇಳನೇ ತಾರೀಕಿಗೆ, ಅಂದರೆ ಈ ಶುಕ್ಲ ಪಕ್ಷ ತೃತೀಯ ತ್ರಯೋದಶಿ ಎಂದು ರವಿ ಈ ಮುಂದಿನ ಸಿಂಹರಾಶಿಗೆ ನನ್ನ ಸ್ವಸ್ಥಾನಕ್ಕೆ ಬರ್ತಾ ಇದ್ದಾನೆ. ಬುಧನು ಕನ್ಯಾ ರಾಶಿಗೆ ಅಲ್ಲೂ ಕೂಡ ಕಟಕ ರಾಶಿಗೆ ಬರ್ತಾ ಇದ್ದಾನೆ. ಮಿಥುನ ರಾಶಿಯಿಂದ ಸ್ವಸ್ಥಾನದಿಂದ ಕೃತಿ ಕೃಷ್ಣ ಪಕ್ಷದ ತೃತೀಯದಂದು ಅವನು ಬರ್ತಾನೆ. ಅಂದರೆ ಗ್ರೆಗೋರಿಯನ್ ಕ್ಯಾಲೆಂಡರ್ ಪ್ರಕಾರ ಇಪ್ಪತ್ತೆರಡನೇ ತಾರೀಕು. ಇಪ್ಪತ್ನಾಲ್ಕನೇ ತಾರೀಕಂದು ಕನ್ಯಾ ರಾಶಿಗೆ ಶುಕ್ರ ಪ್ರವೇಶ ಮಾಡ್ತಾ ಇದ್ದಾನೆ ಕೃಷ್ಣ ಪಕ್ಷದ ಪಂಚಮಿ ಎಂದು. ಇನ್ನು ಕೃಷ್ಣ ಪಕ್ಷ ಸಪ್ತಮಿ ಎಂದು ಈ ಕುಜನು ಮಿಥುನ ರಾಶಿಗೆ ವೃಷಭದಿಂದ ಗುರುವಿನ ಯುತಿಯನ್ನು ಬಿಟ್ಟು ಬರ್ತಾ ಇದ್ದಾನೆ. ಅದು ಗ್ರೆಗೋರಿಯನ್ ಕ್ಯಾಲೆಂಡರ್ ಪ್ರಕಾರ ಇಪ್ಪತ್ತಾರನೇ ತಾರೀಕಿನ ದಿವಸ. ನೋಡೋಣ, ಈ ಎಲ್ಲ ಒಂದು ಗ್ರಹಸ್ಥಿತಿಯ ಬದಲಾವಣೆಯಿಂದಾಗಿ ಯಾವ ಯಾವ ರೀತಿಯಾದಂತಹ ಫಲಗಳು ತುಲಾರಾಶಿಯವರಿಗೆ ಲಭ್ಯವಾಗ್ತದೆ ಎಂಬುದಾಗಿ ನೋಡೋಣ. ಮಿತ್ರರೇ, ಈ ಒಂದು ತುಲಾರಾಶಿಯ ಒಂದು ಫಲವನ್ನು ನಾವು ಗಮನಿಸ್ತಾ ಹೋದರೆ ಮೊದಲನೇದಾಗಿ ರಾಶ್ಯಾಧಿಪತಿ ಆದಂತಹ ಶುಕ್ರ, ಅವನು ಶುಕ್ರನು ಕೂಡ ಕನ್ಯಾ ರಾಶಿಯನ್ನು ನೀಚತ್ವವನ್ನು ಪಡೆಯುವಂತಹ ದಿನಗಳು ಇಪ್ಪತ್ನಾಲ್ಕು ಆಗಸ್ಟಂದು ಉಂಟಾಗತ್ತೆ. ಹಾಗಾಗಿ ಆ ಶುಕ್ರನು ಕನ್ಯಾ ರಾಶಿಯನ್ನು ಪ್ರವೇಶ ಮಾಡಿದಾಗ ಆರೋಗ್ಯ ಅನಾರೋಗ್ಯದ ಬಗ್ಗೆ ಚಿಂತನೆ ಮಾಡ್ಕೊಳ್ಬೇಕಾಗತ್ತೆ, ಹಣಕಾಸಿನ ವಿಚಾರದಲ್ಲಿ ಚಿಂತನೆ ಮಾಡ್ಕೊಳ್ಬೇಕಾಗತ್ತೆ ತುಲಾರಾಶಿಯವರು. ಹಾಗೆ ಏನೆಲ್ಲ ಯೋಗ ಇದೆ, ಕುಜ ಅಷ್ಟಮದಿಂದ ಭಾಗ್ಯಕ್ಕೆ ಬರ್ತಾ ಇರುವಂಥದ್ದು ಇದು ಅತ್ಯುತ್ತಮವಾದಂಥದ್ದು. ಮೊದಲನೇದಾಗಿ ರಾಶ್ಯಾಧಿಪತಿಯನ್ನು ನಾವು ಗಮನಿಸಿದಾಗ ಸಿಂಹರಾಶಿಯಿಂದ ಕನ್ಯಾ ರಾಶಿಗೆ ಪ್ರವೇಶ ಮಾಡ್ತಕ್ಕಂಥವನು ಸಿಂಹರಾಶಿಯಲ್ಲಿ ಸ್ವಲ್ಪ ಲಾಭದಾಯಕನಾಗಿ ಒಂದಿಷ್ಟು ಕೆಲಸಗಳು ನಿರಂತರವಾಗಿ ಆಗುವಂತಹ ಯೋಗಗಳು, ಅನೇಕ ಗೊಂದಲಮಯವಾದಂತಹ ಪರಿಸ್ಥಿತಿ ಇದೆಯಲ್ಲ ಅಂಥದ್ದಕ್ಕೆ ಒಂದಿಷ್ಟು ಗೊಂದಲವನ್ನು ಸೃಷ್ಟಿಸಿ ಆ ಇನ್ನೂ ಒಂದು ತಿಂಗಳ ಕಾಲ ಅಲ್ಲಿ ಶುಕ್ರ ತುಲಾರಾಶಿಗೆ ಬರುವಲ್ಲಿವರೆಗೂ ಕೂಡ, ಅಂದರೆ ಮುಂದಿನ ಮಾಸದವರೆಗೂ ಕೂಡ ಸ್ವಲ್ಪ ಮಟ್ಟಿಗೆ ಒತ್ತಡವನ್ನು ಅನೇಕ ವಿಧದಲ್ಲಿ ವೈಯಕ್ತಿಕವಾಗಿ ನೀಡುವ ಸಾಧ್ಯತೆ ರಾಶ್ಯಾಧಿಪತಿಯಿಂದ ಕಂಡುಬರ್ತದೆ. ಹಣಕಾಸು ಮತ್ತು ವಿವಾಹ ಇತ್ಯಾದಿಗಳಲ್ಲಿ ಅಥವಾ ದಾಂಪತ್ಯದಲ್ಲಿ ಹೀಗೆ ಒಂದಿಷ್ಟು ಗೊಂದಲಗಳು ಸೃಷ್ಟಿಯಾಗುವಂಥದ್ದು ನೀಚ ಶುಕ್ರನಿಂದ ಎಲ್ಲ ಕಾಣುತ್ತೆ. ಅದಕ್ಕೆ ಪರಿಹಾರ ಏನು ಎಂಬುದಾಗಿ ಹೇಳಿಕೊಂಡೇ ಮುಂದೆ ಹೋಗೋಣ. ದುರ್ಗಾ ಆರಾಧನೆಯನ್ನು ಮಾಡಿದ್ರೆ ದುರ್ಗಿ ಚಂಡಿ ಪಾರಾಯಣ ಇರ್ಬೋದು, ದುರ್ಗಿಯ ಆರಾಧನೆಯನ್ನು ಮಾಡುವುದು, ದುರ್ಗಿಯ ಅಷ್ಟೋತ್ತರವನ್ನು ಮಾಡ್ತಕ್ಕಂಥದ್ದು, ಹೀಗೆ ಆದಷ್ಟು ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತ್ಯಾತ್ಮಿಕ ಶ್ರೀ ದುರ್ಗಾ ಪರಮೇಶ್ವರಿಯ ಆರಾಧನೆ ಈ ಶುಕ್ರನ ನೀಚತ್ವದಿಂದ ಮತ್ತು ಲಕ್ಷ್ಮೀನಾರಾಯಣರ ಆರಾಧನೆಯಿಂದ ಈ ಒಂದು ದೋಷದ ದೋಷಗಳಿಂದ ಮುಕ್ತನಾಗಲಿಕ್ಕೆ ಅವಕಾಶ ಇದೆ. ಹೀಗೆ ಈ ರಾಶಿಯವರು ದ್ವಿತೀಯಾಧಿಪತಿ ಅಂತ ಕುಜನು ಅಷ್ಟಮದಲ್ಲಿ ಗುರುವಿನ ಜೊತೆಗೆ ಬೃಹಸ್ಪತ್ಯಂಗಾರಕ ಯೋಗದಿಂದ ವಿಮುಕ್ತನಾಗಿ ಸ್ವಲ್ಪ ದಿವಸದ ಮಟ್ಟಿಗೆ, ಅಂದರೆ ಇನ್ನು ಇಪ್ಪತ್ತಾರನೇ ತಾರೀಕು ಆಗಸ್ಟ್ವರೆಗೂ ಕೂಡ ಈ ಬೃಹಸ್ಪತ್ಯಂಗಾರಕ ಯೋಗ ಇದ್ದು ಇದು ಅತ್ಯುತ್ತಮವಾದ ಫಲವನ್ನು ಏನೋ ನೀಡ್ತಾ ಇದೆ. ಗುರುವಿನ ಯುತಿಯನ್ನು ಹೊಂದಿದ ಅಂಗಾರಕನಾಗಿದ್ದರಿಂದ ಅತಿ ಕೆಟ್ಟ ಫಲವನ್ನು ಬಿಟ್ಟು ಒಳ್ಳೆಯ ಫಲವನ್ನು ಕೊಡುವಂತಹ ಒಂದು ಸ್ಥಿತಿಗತಿಗಳಿದ್ದು, ಈಗ ಭಾಗ್ಯಕ್ಕೆ ಕುಜನು ಈ ಆಗಸ್ಟ್ ಇಪ್ಪತ್ತಾರರಂದು, ಅರ್ಥಾತ್ ಈ ಒಂದು ಕುಜನು ಕೃಷ್ಣ ಪಕ್ಷದ ಸಪ್ತಮಿಯಂದು, ಶ್ರಾವಣ ಮಾಸ ಕೃಷ್ಣ ಪಕ್ಷದ ಸಪ್ತಮಿಯಂದು ಕನ್ಯಾದ ಅಧಿಪತಿಯಾದ ಬುಧನ ಸ್ಥಾನವಾದ ಇನ್ನೊಂದು ಅಧಿಪತ್ಯ ಇರತಕ್ಕಂಥ ಸ್ಥಾನ ಯಾವುದು ಅಂದರೆ ಅದು ಮಿಥುನ. ಅಂದರೆ ತುಲಾ ರಾಶಿಯವರಿಗೆ ಭಾಗ್ಯಸ್ಥಾನ. ಆ ಭಾಗ್ಯಸ್ಥಾನಕ್ಕೆ ಕುಜ ಬರ್ತಾ ಇದ್ದಾನೆ. ಹಾಗಾದರೆ ಕುಜ ಯಾವುದರ ಅಧಿಪತಿ ನಿಮಗೆ ಅಂತ ನೋಡಿದ್ರೆ ದ್ವಿತೀಯ ಮತ್ತು ಸಪ್ತಮಾಧಿಪತಿ ಆಗ್ತಾನೆ. ಹಾಗಾಗಿ ಈ ಒಂದು ಆಗಸ್ಟ್ ಇಪ್ಪತ್ತಾರರ ನಂತರವಾಗಿ, ಅರ್ಥಾತ್ ಈ ಒಂದು ಕೃಷ್ಣ ಪಕ್ಷ ಸಪ್ತಮಿಯ ನಂತರದಲ್ಲಿ ನಿಮಗೆ ಹಣಕಾಸಿನ ಮತ್ತು ಕೌಟುಂಬಿಕವಾದಂತಹ ಭೂ ವಿವಾದಗಳಲ್ಲಿ ಎಲ್ಲವೂ ಕೂಡ ಅತ್ಯಂತ ದೋಷಗಳಿರುವುದು ಭಾಗ್ಯಕ್ಕೆ ಪರಿವರ್ತನೆ ಆಗಿ ಆ ಹೆಂಡತಿಯಿಂದಲೂ ಕೂಡ ಅಥವಾ ವಿವಾಹ ಹೆಚ್ಚುಕರಿಗೂ ಕೂಡ ಉತ್ತಮವಾದಂತಹ ಯೋಗಗಳು ಸೃಷ್ಟಿಯಾಗುವಂತಹ ಲಕ್ಷಣಗಳು ಕಂಡುಬರ್ತದೆ. ಆತ್ಮೀಯರೇ, ಈ ಒಂದು ಕುಜನ ಒಂದು ಸ್ಥಿತಿಗತಿಯನ್ನು ನೋಡಿದ್ರೆ ಬುಧನ ಮನೆಯಲ್ಲಿ ನೋಡಿದಾಗ ನಿಮಗೇನಾದರೂ ಈ ಕುಟುಂಬ ಕೌಟುಂಬಿಕವಾಗಿ ಅಥವಾ ಭೂಕ್ಷೇತ್ರದ ವಿವಾದದಲ್ಲಿ ಅಥವಾ ಹಣಕಾಸಿನಲ್ಲಿ, ಮಿತ್ರ ಕ್ಷೇತ್ರಗಳಲ್ಲಿ ಅಥವಾ ಹೆಂಡತಿಯ ಕ್ಷೇತ್ರ ಅಥವಾ ಮಿತ್ರ ಕ್ಷೇತ್ರಗಳಲ್ಲಿ ಅಥವಾ ಈ ಪರಸ್ಪರವಾಗಿ ಮಾಡ್ತಕ್ಕಂತಹ ಯಾವ ಪಾರ್ಟ್ನರಲ್ಲಿ ಉದ್ಯೋಗ ಮಾಡ್ತಾ ಇರ್ತೀರಿ ಅಥವಾ ಲವರ್ಸ್ ಇರ್ತೀರಿ, ಇವರೆಲ್ಲರಿಗೂ ಕೂಡ ಅತ್ಯುತ್ತಮವಾದ ಫಲ ಸಿಗಬೇಕು ಅಂತಾದರೆ ದುರ್ಗಿಯ ಆರಾಧನೆ ಮತ್ತು ಆಂಜನೇಯನ ಆರಾಧನೆ ಮಾಡುವುದರಿಂದ ಅಲ್ಲಿರುವ ದೋಷಗಳು ನಿವಾರಣೆಯಾಗಿ ಅತ್ಯುತ್ತಮವಾದಂತಹ ಫಲಗಳು ಸಿಗುತ್ತೆ. ಮತ್ತು ಈ ಶ್ರಾವಣ ಮಾಸದಲ್ಲಿ ಮಾಡುವ ಆರಾಧನೆ ಅತ್ಯುತ್ತಮವಾಗಿರುವುದರಿಂದಾಗಿ ವಿಶೇಷವಾಗಿ ಮೂರು ಸೋಮವಾರದಿಂದ ಕೂಡದಿರ್ತಕ್ಕಂಥ, ಅಂದರೆ ಪ್ರಾಧಾನ್ಯವಾಗಿ ಅತ್ಯಂತ ಪ್ರಧಾನವಾಗಿ ಹುಣ್ಣಿಮೆ ಮತ್ತು ಪ್ರಾ ಮಾಸದ ಪ್ರಾರಂಭ ಮತ್ತು ಕೊನೆ ಎಲ್ಲವೂ ಕೂಡ ಸೋಮವಾರವೇ ಸಿಕ್ಕಿರುವಂಥದ್ದು ಅತ್ಯಂತ ವಿಶಿಷ್ಟವಾಗಿದ್ದರಿಂದ ಶಿವನ ಆರಾಧಕರು ತಮ್ಮ ಮನಸ್ಸಿನ ಶುಭ ಮನೋಕಾಮನೆಗಳನ್ನು ಶಿವನಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳುವುದರಿಂದ ಅತಿ ಸುಲಭವಾಗಿ ಅತ್ಯುತ್ತಮವಾದಂತಹ ಫಲವನ್ನು ಪಡೆಯುವುದಕ್ಕೆ ಸಾಧ್ಯ ಇದೆ. ನಿಮ್ಮ ಶ್ರದ್ಧಾಭಕ್ತಿಗೆ ಅನುಗುಣವಾಗಿ ಭಗವಂತನು ಖಂಡಿತವಾಗಿಯೂ ಅನುಗ್ರಹಿಸ್ತಾನೆ ಶ್ರಾವಣ ಮಾಸದಲ್ಲಿ, ಯಾವುದೇ ಸಂದೇಹ ಇಲ್ಲ. ಇನ್ನು ತೃತೀಯಾಧಿಪತಿಯಾದಂತಹ ಗುರು ಅಷ್ಟಮದಲ್ಲಿರುವುದರಿಂದಾಗಿ ಸಹೋದರರ ಸಹಕಾರ ಅಷ್ಟಿಲ್ಲದಿದ್ದರೂ ಕೂಡ ದೈವ ಬಲದ ಕೊರತೆ ನಿಮಗಿದ್ದಿದ್ದರಿಂದ ದೈವ ಬಲವನ್ನು ಹೆಚ್ಚಿಸಿಕೊಳ್ಳುವ ಆತ್ಮಬಲ ಮನೋಬಲಗಳನ್ನು ಹೆಚ್ಚಿಸಿಕೊಳ್ಳಲು ನಾವು ಈಗಾಗಲೇ ಒಂದು ವಿಡಿಯೋವನ್ನು ನಾವು ಮಾಡಿದ್ದೀವಿ ಗುರುಬಲಾದಿಗಳ ಉತ್ತಮ ಫಲಕ್ಕಾಗಿ. ಅದನ್ನು ಕೂಡ ನಮ್ಮ ಕಾಮೆಂಟ್ ಬಾಕ್ಸಲ್ಲಿ ಅಥವಾ ಡಿಸ್ಕ್ರಿಪ್ಷನ್ನಲ್ಲಿ ನೀವು ನೋಡ್ಬೋದು, ಅದನ್ನು ನೋಡಿ ನೀವು ಅರ್ಥ ಮಾಡಿಕೊಳ್ಬೋದು ಎಂಬುದಾಗಿ ಹೇಳ್ತೇನೆ. ಹಾಗೆಯೇ ಷಷ್ಠಾಧಿಪತಿ ಅಂತ ಗುರು ಅಷ್ಟಮಕ್ಕೆ ಹೋಗಿದ್ದರಿಂದ ಎಲ್ಲ ಶತ್ರುಗಳು ಕೂಡ ದೂರ ಆಗುವಂಥ ಲಕ್ಷಣಗಳು ಇರ್ತಕ್ಕಂಥದ್ದು. ಇನ್ನು ಚತುರ್ಥಾಧಿಪತಿಯಾದ ಶನಿ ಪಂಚಮದಲ್ಲಿದ್ದು ಪಂಚಮ ಶನಿಯ ಒಂದು ಕೆಲವರ ಜಾತಕಕ್ಕೆ ಅತ್ಯಾದ ಕೆಟ್ಟ ಪರಿಣಾಮವನ್ನು ಕೊಟ್ಟಿರುವ ಸಾಧ್ಯತೆಗಳು ಪಂಚಮ ಶನಿ ಇದೆ. ಪಂಚಮ ಶನಿ ಇದ್ದರೂ ಕೂಡ ನಿಮ್ಮ ನಿಮ್ಮ ಜಾತಕಕ್ಕೆ ಅನುಗುಣವಾಗಿ ಇದರ ಫಲ ಪರಿಗಣನೆಗೆ ಬರ್ತದೆ. ನಿಮ್ಮ ಜಾತಕದ ಪರಿಶೀಲನೆಯಿಂದ ಮಾತ್ರ ಇದನ್ನು ಹೇಳಲಿಕ್ಕೆ ಸಾಧ್ಯ. ಹಾಗಾಗಿ ಪಂಚಮ ಶನಿಯ ಒಂದು ಪರಿಣಾಮ ಅಥವಾ ನಿಮ್ಮ ಈಗಿನ ಸಮಯದ ಪರಿಣಾಮ ಅಥವಾ ನಿಮ್ಮ ಈ ಜನ್ಮದಲ್ಲಿ ಆದ ಯಾವುದೇ ದೋಷಗಳ ನಿವಾರಣೆಗಾಗಿ ನಮ್ಮನ್ನು ಈ ಕಮೆಂಟ್ ಬಾಕ್ಸಲ್ಲಿ ಇರೋ ಹಾಕಿರುವಂಥ ವಿಡಿಯೋಗಳನ್ನು ನೋಡಿ ಅಥವಾ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟ ವಿಡಿಯೋದ ಮೂಲಕವಾಗಿ ನಮ್ಮನ್ನು ಸಂಪರ್ಕಿಸಬಹುದು. ಯಥಾವಿಧಿಯಾಗಿ ಅಲ್ಲಿ ಯಾವ ಕ್ರಮ ಹೇಳಿದೀವೋ ಹಾಗೆ ನೀವು ಸಂಪರ್ಕವನ್ನು ಮಾಡ್ಬೋದು. ಅತಿ ಸುಲಭವಾಗಿ ಮಾಡಲಿಕ್ಕೆ ಅವಕಾಶ ಇದೆ. ಮಿತ್ರರೇ, ಪಂಚಮ ಶನಿಯಿಂದ ಜ್ಞಾನಕ್ಷೇತ್ರಕ್ಕೆ ಅನೇಕರಿಗೆ ಅತ್ಯುತ್ತಮವಾದಂತಹ ದೀರ್ಘಕಾಲಿಕ ಅಧ್ಯಯನ ಯೋಗ ಇತ್ಯಾದಿಗಳು ಕೂಡ ಕಂಡುಬರ್ತದೆ. ಅದೇ ರೀತಿಯಾಗಿ ನಿಮ್ಮ ಜ್ಞಾನ ಸದ್ಬಳಕೆಯಾಗಿ ದೀರ್ಘಕಾಲಿಕವಾದ ಪರಿಹಾರಗಳನ್ನು ಪಡೆದುಕೊಳ್ಳುವಂತಹ ಯೋಗ ಕೂಡ ನಿಮಗೆ ಕಂಡುಬರ್ತದೆ. ನಿಮ್ಮ ಜಾತಕದಲ್ಲಿ ಶನಿಯು ಅಸ್ಥಾನದಲ್ಲಿದ್ದರೆ ನಿಮ್ಮ ಪೂರ್ವಜನ್ಮದ ಪಾಪಫಲವನ್ನು ಅದೇ ಶನೈಶ್ಚರನಿಂದ ನೀವು ಪಡೆಯಬೇಕಾದ ಅನಿವಾರ್ಯತೆ ಬಂದಾಗ ಪಂಚಮ ಶನಿಯಿಂದ ಕೆಟ್ಟ ಫಲಗಳು ನಿಮಗೆ ಗೋಚರವಾಗುವ ಸಾಧ್ಯತೆಗಳು ಅತಿ ಹೆಚ್ಚು. ಹಾಗಾಗಿ ನಿಮ್ಮ ಜಾತಕವನ್ನು ಅವಲಂಬಿಸಿ ಪಂಚಮ ಶನಿಯ ಒಂದು ಫಲ ಇರ್ತದೆ. ಇನ್ನು ಷಷ್ಠದಲ್ಲಿ ಶುದ್ಧವಾಗಿದ್ದು ಆ ರಾಹುವಿನ ಒಂದು ಸ್ಥಿತಿಗತಿಗಳು ಅಲ್ಲಿದ್ದು ಷಷ್ಠದಲ್ಲಿ ಆ ಗುರುವಿನ ಮನೆಯಲ್ಲಿ ರಾಹು ಕುಳಿತುಕೊಂಡಿರ್ತಕ್ಕಂಥದ್ದು, ರೋಗ ರುಜಿನಗಳ ಬಗ್ಗೆ, ಆ ನೀರಿನಿಂದ ಆಗುವಂತಹ ಅಲರ್ಜಿ, ಕಾಲಿನ ನೋವು, ಕ್ಯಾಲ್ಸಿಯಂ ಪ್ರಾಬ್ಲಮ್ ಇತ್ಯಾದಿಗಳ ಬಗ್ಗೆ ಅತಿ ಹೆಚ್ಚಿನದಾಗಿ ನೀವು ಗಮನ ಕೊಡಬೇಕು. ತುಲಾರಾಶಿಯವರಿಗೆ ಕಾಲಿನ ನೋವು ಇತ್ಯಾದಿಗಳು ಬಂದರೆ ಕ್ಯಾಲ್ಸಿಯಂ ಟ್ಯಾಬ್ಲೆಟ್ ಅಗತ್ಯ ಇರ್ಬೋದು. ಅದಕ್ಕಾಗಿ ವೈದ್ಯರನ್ನು ಸಂಪರ್ಕ ಮಾಡುವುದು ಅತ್ಯಂತ ಮುಖ್ಯವಾಗಿ ಬೇಕಾಗುವಂಥ ಲಕ್ಷಣಗಳು ಕಂಡು ಬರ್ತದೆ. ಯಾಕೆಂದರೆ ದೈವ ಬಲ ಕೂಡ ಅರ್ಥ ಷಷ್ಠಾಧಿಪತಿಯು ಕೂಡ ಅಷ್ಟಮದಲ್ಲಿ ಕುಳಿತಿರ್ತಕ್ಕಂಥದ್ದು. ಈ ರೀತಿಯಾಗಿ ಅನಾರೋಗ್ಯದ ಲಕ್ಷಣಗಳು ಸ್ವಲ್ಪ ಮಟ್ಟಿಗೆ ಕಂಡು ಬರ್ತದೆ. ಆದರೂ ಕೂಡ ನಿಮ್ಮ ಮನೋಬಲ ಮತ್ತು ದೈವ ಬಲವಿದ್ದರೆ ನಿಮಗೆ ಯಾವ ಸಮಸ್ಯೆಗಳು ಕೂಡ ಇಲ್ಲ. ಮತ್ತು ನಿಮ್ಮ ಜಾತಕದ ದಶಾಭುಕ್ತಿಗಳು ಮತ್ತು ಜಾತಕದ ಲಗ್ನಾಧಿಪತಿಗಳ ಮೇಲೆ ಅವಲಂಬಿತವಾಗಿ, ನಿಮ್ಮ ರೋಗಾಧಿಪತಿಗಳ ಮೇಲೆ ಅವಲಂಬಿತವಾಗಿ ನಿಮ್ಮ ಆರೋಗ್ಯ ಮತ್ತು ಅನಾರೋಗ್ಯಗಳ ಬಗ್ಗೆ ವಿಮರ್ಶೆ ನಡೆಯಬೇಕಾಗತ್ತೆ. ಕೇವಲ ರಾಶಿಫಲದಿಂದ ಖಂಡಿತ ಅಲ್ಲ. ಹಾಗಾಗಿ ಸಾಮಾನ್ಯವಾಗಿ ಇದನ್ನು ಗಮನಿಸಿ ಎಂಬುದಾಗಿ ನಾವು ಹೇಳ್ಬೋದು. ಇನ್ನು ಸಪ್ತಮಾಧಿಪತಿಯೇ ಕುಜನೇ ಅಂಗಾರಕನೇ ಅಲ್ಲಿ ರಾ ಗುರುವಿನ ಒಂದು ಯುತಿಯನ್ನು ಹೊಂದಿದ್ದು ನಂತರದಲ್ಲಿ ಈಗ ಭಾಗ್ಯಕ್ಕೆ ಪರಿವರ್ತನೆ ಆಗ್ತಾ ಇರ್ತಕ್ಕಂಥದ್ದು. ಪೂರ್ವಜನ್ಮದ ಪುಣ್ಯ ಇರತಕ್ಕಂತಹ ಜನರ ಜೊತೆ ಸಂಪರ್ಕ ಆಗುವಂತಹ, ಹಾಗೆ ಅದೇ ರೀತಿಯಾಗಿ ಪೂರ್ವಜ ಜನ್ಮದ ಪುಣ್ಯಾಂಶವಿರುವಂತಹ ಬಂಧನ ಯೋಗ ಇರತಕ್ಕಂತಹ, ಅರ್ಥಾತ್ ಪಶುಪತ್ನಿ ಸುತಾಲಯ ಋಣಾನುಬಂಧ ರೂಪೇಣ ಪಶುಪತ್ನಿ ಸುತಾಲಯ, ಎಲ್ಲ ರೀತಿಯಾದಂತಹ ಒಂದು ಸ್ತ್ರೀತ್ವದ ಅಥವಾ ಪುರುಷತ್ವದ, ಅಂದರೆ ಹೆಣ್ಣಿಗೆ ಗಂಡು, ಗಂಡಿಗೆ ಹೆಣ್ಣು ಎಂಬುದಾಗಿ ಯಾವ ವಿವಾಹ ಇಚ್ಛುಕರಿಗೆ ಇಲ್ಲಿ ಅತ್ಯುತ್ತಮವಾದಂತಹ ಸಮಯ ಲಭ್ಯವಾಗುವಂಥ ಲಕ್ಷಣಗಳು ಕಂಡುಬರ್ತದೆ. ಅಷ್ಟಮಾಧಿಪತಿಯಾದ ಶುಕ್ರನು ಈಗಾಗಲೇ ಏಕಾದಶದಲ್ಲಿದ್ದು ಅವನು ಲಗ್ನಾಧಿಪತಿಯೂ ಆಗಿದ್ದರಿಂದ ಅನೇಕ ಉತ್ತಮವಾದ ಆರೋಗ್ಯ ಅಥವಾ ಉತ್ತಮವಾದ ಫಲಗಳನ್ನು ಅನುಭವಿಸಿದ್ರೂ ಕೂಡ ಈ ಒಂದು ಕನ್ಯಾಕ್ಕೆ ಪ್ರವೇಶ ಮಾಡುವ ಶುಕ್ರನಿಂದ ನೀಚತ್ವ ಬರುವುದರಿಂದ ಲಕ್ಷ್ಮೀನಾರಾಯಣನ ಆರಾಧನೆ, ದುರ್ಗೆಯ ಆರಾಧನೆ ಈ ತಿಂಗಳಲ್ಲಿ ಅತ್ಯಂತ ಅವಶ್ಯಕವಾಗಿ ಗೋಚಾರ ಫಲದಲ್ಲಿ ಕಂಡು ಬರ್ತಾ ಇದೆ ಆತ್ಮೀಯರೇ. ಆದ್ದರಿಂದಾಗಿ ಈ ಶುಕ್ರನ ನೀಚತ್ವ ದೋಷಕ್ಕಾಗಿ ಆದಷ್ಟು ದುರ್ಗೆಯ ಆರಾಧನೆ ಮಾಡಿ. ಆದರೆ ದುರ್ಗೆಯ ಆರಾಧನೆಯಿಂದ ಉಲ್ಬಣಿಸುವ ರಜೋಗುಣ ಅರ್ಥಾತ್ ಸಿಟ್ಟು ಏನಿದೆ ಅದನ್ನು ನಿಯಂತ್ರಣದಲ್ಲಿಟ್ಟುಕೊಂಡು ಬುಧನ ಆರಾಧನೆ ಅಂದರೆ ಆಂಜನೇಯ ಅಥವಾ ವಿಷ್ಣುವಿನ ಆರಾಧನೆಯನ್ನು ಮಾಡುವ ಮೂಲಕವಾಗಿ ಆ ಒಂದು ನಿಮ್ಮ ರಜೋಗುಣದ ಕೆಟ್ಟ ಪ್ರಭಾವವನ್ನು ನಿಯಂತ್ರಿಸಿ ಅತ್ಯುತ್ತಮವಾದಂತಹ ಕುಜಗ್ರಹದಿಂದ ಬರುವಂತಹ ಒಳ್ಳೆಯ ಫಲವನ್ನು ಸ್ವೀಕರಿಸುವತ್ತ ನೀವು ಹೆಜ್ಜೆ ಇಡಿ. ಭೂಯೋಗ, ಬಂಗಾರಾದಿ ಯೋಗಗಳಿಗೂ ಹಾಗೂ ಅನೇಕ ವಿಧವಾದಂತಹ ಕುಟುಂಬದ ಸಹಕಾರ ಹಾಗೆ ಮಿತ್ರರ ಸಹಕಾರ ಎಲ್ಲವೂ ಕೂಡ ಸಿಗುವಂತಹ ಲಕ್ಷಣಗಳು ಈ ಆಗಸ್ಟ್ ಇಪ್ಪತ್ತಾರರ ನಂತರ ನಿಮಗೆ ಅತ್ಯುತ್ತಮವಾದಂತಹ ಫಲಗಳು ಕಾಗದ ಪತ್ರದ ವಿಚಾರದಲ್ಲಿ, ಭೂಯೋಗಗಳಲ್ಲಿ ಯಾವುದೇ ಗೊಂದಲಗಳಿದ್ದರೂ ಅತ್ಯುತ್ತಮವಾಗಿ ಬರ್ತದೆ. ಆದರೆ ಗುರುವಿನ ಬಲ ಅಥವಾ ಆತ್ಮಬಲ, ಮನೋಬಲ, ಹಿರಿಯರ ಆಶೀರ್ವಾದ ಬಲ ಅತಿ ಮುಖ್ಯವಾಗಿ ಬೇಕು ಎಂಬುದಾಗಿ ಕಂಡುಬರ್ತದೆ ಮಿತ್ರರೇ. ಹಾಗಾಗಿ ಇಲ್ಲಿ ಭಾಗ್ಯದ ನಂತರದಲ್ಲಿ ಭಾಗ್ಯಾಧಿಪತಿ ಆದಂಥವನು ದಶಮಕ್ಕೆ ಬರ್ತಾ ಇರ್ತಕ್ಕಂಥದ್ದು ಅವನು ಬುಧನಾಗಿದ್ದರಿಂದ ನೀವು ಹೇಳಿದ ಎಲ್ಲ ಕೆಲಸಗಳು ಕೂಡ ಈ ಒಂದು ಬುಧನ ಪರಿವರ್ತನೆಯಿಂದಾಗಿ ಕಟ ಕಟಕಕ್ಕೆ ಇಪ್ಪತ್ತೆರಡನೇ ತಾರೀಕು ಗ್ರೆಗೋರಿಯನ್ ಕ್ಯಾಲೆಂಡರ್ ಪ್ರಕಾರ ಕೃಷ್ಣ ಪಕ್ಷ ತೃತೀಯದಂದು ಪಂಚಾಂಗದ ಪ್ರಕಾರ ಅವನು ತನ್ನ ಒಂದು ಬ ತನ್ನ ಸ್ವಸ್ಥಾನದಿಂದ ಕರ್ಕಾಟಕ ರಾಶಿಯನ್ನು ಪ್ರವೇಶ ಮಾಡ್ತಾ ಇರ್ತಕ್ಕಂಥದ್ದು. ಕರ್ಕಾಟಕ ಸಂಕ್ರಾಂತಿ ವ್ರತದ ಬಳಿ ಬುಧ ಗ್ರಹದ ಒಂದು ಸ್ಥಿತಿತ್ವ ಎನ್ನುವಂಥದ್ದು ದಶಮಾಧಿ ದಶಮದಲ್ಲಿ ಬರುವಂಥ ಬುಧನಿಂದ ನೀವು ಬುದ್ಧಿ ಉಪಯೋಗಿಸಿ ಮಾಡ್ತಕ್ಕಂಥ ಎಲ್ಲ ಕೆಲಸಗಳು ಅತ್ಯಂತ ಯಶಸ್ಸನ್ನು ಗಳಿಸುವಂತಹ ಎಲ್ಲ ಯೋಗಗಳು ಕೂಡ ಇದೆ. ಹಾಗಾಗಿ ಈ ಬುಧನ ಪರಿವರ್ತನೆಯಿಂದಾಗಿ ಅಥವಾ ಸಂಕ್ರಮಣದಿಂದಾಗಿ, ಅರ್ಥಾತ್ ಕರ್ಕಾಟಕ ಸಂಕ್ರಮಣ ವೃತ್ತಕ್ಕೆ ಬಂದಿದ್ದರಿಂದಾಗಿ ಕರ್ಕಾಟಕ ರಾಶಿಯನ್ನು ಪ್ರವೇಶಿಸಿದ ಬುಧನಿಂದ ನಿಮ್ಮ ಎಲ್ಲ ಮಾತುಗಳು ಕೂಡ ಯಶಸ್ಸನ್ನು ಗಳಿಸುವಂತಹ ಲಕ್ಷಣಗಳು. ಇನ್ನು ಈ ರವಿ ಮತ್ತು ಈ ರವಿಯು ಸಾಮಾನ್ಯವಾಗಿ ಹದಿನೇಳನೇ ತಾರೀಕು ಗ್ರೆಗೋರಿಯನ್ ಕ್ಯಾಲೆಂಡರ್ ಪ್ರಕಾರವಾಗಿ ಸಿಂಹರಾಶಿಯನ್ನು ಶುಕ್ಲಪಕ್ಷ ತ್ರಯೋದಶಿ ಎಂದು ಸಿಂಹರಾಶಿಯನ್ನು ಪ್ರವೇಶ ಮಾಡ್ತಾ ಇದ್ದಾನೆ. ಸ್ವಸ್ಥಾನಕ್ಕೆ ಏಕಾದಶದಲ್ಲಿ ಬರುವಂತಹ ರವಿಯಿಂದ ಅತ್ಯುತ್ತಮವಾದ ಆರೋಗ್ಯ ಲಾಭ, ಪಿತೃವರ್ಗದ ಆಸ್ತಿಯ ಲಾಭ ಇತ್ಯಾದಿಗಳು ಅನೇಕ ವಿಧವಾದಂತಹ ಲಾಭಗಳು ಖಂಡಿತವಾಗಿಯೂ ಕುಲದೇವತಾ ಆರಾಧನೆಯ ಫಲಗಳು ಸಿಗುವಂತಹ ಮಹಾಯೋಗ ಕುಜ ಮತ್ತು ರವಿಯಿಂದ ಕಂಡುಬರ್ತದೆ. ಇನ್ನು ವ್ಯಯಾಧಿಪತಿಯಂತಹ ಬುಧನೇ ಮತ್ತು ದಶಮದಲ್ಲಿರುವುದರಿಂದಾಗಿ ಕಳೆದು ಹೋದ ಉದ್ಯೋಗ ಉದ್ಯೋಗಗಳು ಮತ್ತೆ ಸೃಷ್ಟಿಯಾಗುವಂತಹ ಯೋಗಗಳನ್ನು ಪಡಿತೀರಾ. ಹೀಗಾಗಿ ಅತ್ಯುತ್ತಮವಾದಂತಹ ಈ ಶ್ರಾವಣ ಮಾಸದ ಫಲವು ನಿಮಗೆ ಎಲ್ಲ ರೀತಿಯಿಂದಾಗಿ, ಮುಖ್ಯವಾಗಿ ಈ ಒಂದು ವಿಶೇಷವಾದಂತಹ ಶ್ರಾವಣ ಮಾಸದಲ್ಲಿ ಶಿವನ ಆರಾಧಕರು ಶಿವನ ಮಾನಸ ಪೂಜೆಯನ್ನು ಅಥವಾ ಶಿವಲಿಂಗದ ಆರಾಧನೆಯನ್ನು ಅತ್ಯಂತ ಶ್ರದ್ಧಾಭಕ್ತಿಯುಕ್ತರಾಗಿ ಮಾಡಿದಲ್ಲಿ ಆ ಒಂದು ಕುಲದೇವತಾ ಅನುಗ್ರಹದಿಂದ ಬಸವೇಶ್ವರನ ಅನುಗ್ರಹ ಇರಬಹುದು, ಯಾವುದೇ ನೀವು ವೀರಭದ್ರೇಶ್ವರನ ಅನುಗ್ರಹ ಇರ್ಬೋದು, ಅಥವಾ ಈ ಮಹಾಕಾಲ, ಎಲ್ಲ ಕಾಲ ಭೈರವೇಶ್ವರನಿಂದ ಹಿಡಿದು ಪ್ರತಿಯೊಂದು ಉಮಾಮಹೇಶ್ವರ, ಪ್ರತಿಯೊಬ್ಬ ಈ ಶಿವನ ದ್ವಾದಶ ಜ್ಯೋತಿರ್ಲಿಂಗಗಳ ಆರಾಧನೆ ಇರ್ಬೋದು. ಯಾವುದೇ ಶಿವನ ಆರಾಧನೆ ಮಾಡ್ತಕ್ಕಂಥವರಿಗೆ ಅತ್ಯಂತ ಉತ್ತಮವಾದ ಫಲ, ದೈವ ಬಲ ಎಲ್ಲವೂ ಲಭ್ಯವಾಗಿ ಪೂರ್ವಜನ್ಮಾರ್ಜಿತವಾದಂತಹ ಗ್ರಹ ಸೂಚಿತವಾದ ಪಾಪಗಳು ನಿವಾರಣೆಯಾಗಿ ನಿಮ್ಮ ನಿಮ್ಮ ಜಾತಕದಲ್ಲಿ ಸೂಚಿಸಿರುವಂತಹ ಅನೇಕ ದೋಷಯುಕ್ತವಾದಂತಹ ಗ್ರಹ ದೋಷಗಳು ಕೂಡ ನಿವಾರಣೆಯಾಗುವಲ್ಲಿ ಅತ್ಯಂತ ಸುಲಭವಾದ ಮಾರ್ಗವಾಗಿ ನಿಮ್ಮ ಶಿವಾರಾಧನೆ ಸಾಧ್ಯವಾಗ್ತದೆ. ಆದ್ದರಿಂದ ಅಂತಹ ಒಂದು ಶಿವಾರಾಧನೆ ಫಲ ಎಲ್ಲ ಶ್ರಾವಣ ಮಾಸದ ತುಲಾರಾಶಿಯವರಿಗೂ ಕೂಡ, ಎಲ್ಲ ಶ್ರಾವಣ ಮಾಸದಲ್ಲಿ ತುಲಾರಾಶಿಯವರೆಲ್ಲರಿಗೂ ಕೂಡ ಲಭ್ಯವಾಗಲಿ. ಅದೇ ರೀತಿಯಾಗಿ ಈ ಒಂದು ವಿಷ್ಣುವಿನ ಆರಾಧನೆ ಮಾಡ್ತಕ್ಕಂಥವರಿದ್ದರು ಅವರಿಗೂ ಕೂಡ ಸಂಪೂರ್ಣವಾದಂತಹ ಈ ಒಂದು ಶ್ರವಣ ನಕ್ಷತ್ರದ ಅಧಿಪತಿಯಾದ ಮಹಾವಿಷ್ಣುವಿನ ಅನುಗ್ರಹದಿಂದಲೇ ಸಂಪೂರ್ಣವಾಗಿ ಶ್ರಾವಣ ಮಾಸ ಅತ್ಯುತ್ತಮವಾದ ಫಲವನ್ನು ನೀಡಲಿ ಅಂಥೇಳಿ ನಾವು ಈ ಒಂದು ವಿಡಿಯೋದ ಮೂಲಕ ಹಾರೈಸ್ತೇವೆ. ಈ ವಿಡಿಯೋವನ್ನು ನೋಡಿ ಸುಮ್ಮನೆ ಆಗಬೇಡಿ, ಎಲ್ಲರಿಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಮ್ಮ ಮುಂದಿನ ವಿಡಿಯೋಗಳಿಗಾಗಿ ನೀವು ಕಾಯ್ತಾ ಇರಿ. ಸ್ವಲ್ಪ ವಿಳಂಬವಾದರೂ ವಿಡಿಯೋಗಳನ್ನು ನಾವು ಮಾಡ್ತಾ ಇರ್ತೇವೆ. ವಿಶೇಷವಾಗಿ ಶಿವಮೊಗ್ಗದ ಜನತೆಗೆ ಹೇಳ್ತಾ ಇದ್ದೇವೆ, ಇನ್ನೊಂದು ಒಂದೂವರೆ ತಿಂಗಳಲ್ಲಿ ವಿಶಿಷ್ಟವಾದಂತಹ ಒಂದು ಕಕ್ಷೆಯನ್ನು, ಕ್ಲಾಸನ್ನು ನಾವು ಪ್ರಾರಂಭ ಮಾಡ್ತಾ ಇದ್ದೇವೆ. ನಿಮ್ಮ ಮಕ್ಕಳನ್ನೇ ಆಸ್ತಿಯನ್ನಾಗಿ ಪರಿವರ್ತಿಸುವ ಒಂದು ಮಹಾಚಿಂತನೆಯೊಂದಿಗೆ ನಾವೆಲ್ಲ ಕಾಲಿಡ್ತಾ ಇದ್ದೇವೆ. ಅದಕ್ಕಾಗಿ ಇನ್ನು ಒಂದು ಒಂದೂವರೆ ತಿಂಗಳವರೆಗೆ ಸಂಕಲ್ಪ ಶಕ್ತಿ ಪರಿವರ್ತನಾ ಅಭಿಯಾನ ಎನ್ನುವಂಥದ್ದನ್ನು ಖಂಡಿತವಾಗಿಯೂ ಶಿವಮೊಗ್ಗದ ಜನತೆ ಇಲ್ಲಿ ಪ್ರತಿ ರವಿವಾರ ಸಂಜೆ ನಾಲ್ಕರಿಂದ ಆರು ಆಗುವಂತಹ ಆ ಸಮಯದಲ್ಲಿ ನಡೆಯುವಂತಹ ಕ್ಲಾಸ್ಗಳಿಗೆ ಇಂಟರ್ವ್ಯೂವನ್ನೆಲ್ಲ ಮಾಡಿ ನಾವು ಸೆಲೆಕ್ಟ್ ಮಾಡ್ಕೊಳ್ತೀವಿ. ಸದ್ಯದಲ್ಲಿ ನಿಮಗೆ ಅದರಲ್ಲಿ ಆಸಕ್ತಿ ಇದ್ದರೆ ಅದರ ಬಗ್ಗೆ ಮಾಹಿತಿ ಹೆಚ್ಚಿಗೆ ಬೇಕು ಅಂದರೆ ಕ್ಲಾಸ್ ಅಂತ ಟೈಪ್ ಮಾಡಿ ನಮ್ಮ ವಾಟ್ಸಪ್ ನಂಬರಿಗೆ ಹಾಕಿದರೆ ನಮಗೆ ವಿಶೇಷವಾದ ವಿವರಣೆಗಳು ಲಭ್ಯವಾಗುತ್ತೆ. ನಿಮ್ಮ ಮಕ್ಕಳು ನಿಮ್ಮ ಆಸ್ತಿ ಆಗಲ್ಲ, ನಿಮಗೆ ಆಸ್ತಿ ಅಲ್ಲದೆ ದೇಶಕ್ಕೂ ಕೂಡ ಆಸ್ತಿ ಆಗುವಂಥದ್ದು, ಜಗತ್ತಿಗೂ ಕೂಡ ಆಸ್ತಿಯಾಗಿ ಸಂಪೂರ್ಣವಾಗಿ ಜಗತ್ತನ್ನು ಬೆಳಗುವ ಶಕ್ತಿ ಅವರಲ್ಲಿ ಮೂಡುವಂತಾಗಲಿ, ಅಂತಹ ಮಹಾನ್ ಸಂಕಲ್ಪ ಶಕ್ತಿ ಅವರಲ್ಲಿ ಜಾಗೃತ ಆಗುವ ಹಾಗೆ ಮಾಡುವಂತಹ ಚಿಂತನೆಯೊಂದಿಗೆ ಈ ಒಂದು ಕಕ್ಷೆಯನ್ನು ಪ್ರಾರಂಭಿಸುವ ಚಿಂತನೆಯನ್ನು ಮಾಡಿ ಈಗಾಗಲೇ ಅಡ್ಮಿಷನ್ ಪ್ರಾರಂಭ ಆಗಿದೆ. ಹಾಗಾಗಿ ದಯವಿಟ್ಟು ಅಂತಹ ಆಸಕ್ತರು ಇದರಲ್ಲಿ ಖಂಡಿತವಾಗಿಯೂ ನಮ್ಮ ನಿಮ್ಮ ಒಂದು ಎಲ್ಲ ಚಿಂತನೆಗಳಿಗೆ ನಿಮಗೂ ಕೂಡ ಯಾವ ಪೋಷಕರಿದ್ರಿ ಅವರಿಗೂ ಕೂಡ ಸಂಪೂರ್ಣ ಸರಿಯಾದಂತಹ ಮಾರ್ಗದರ್ಶನದ ಜೊತೆಗೆ ಇದನ್ನು ತೆಗೆದುಕೊಂಡು ಹೋಗುವಂತಹ ಮಹಾನ್ ಸಂಕಲ್ಪವನ್ನು ಹೊಂದಿದ್ದೇವೆ. ಅದೇ ಸಂಕಲ್ಪ ಶಕ್ತಿ ಪರಿವರ್ತನಾ ಅಭಿಯಾನ. ಧನ್ಯವಾದಗಳು ಮಿತ್ರರೇ.